ಅವರಿಗೆ ಹೆಚ್ಚಿನ ಸಮಯವನ್ನು ಕೊಡೋಣ. ಯಾಕಂತಂದರೆ ನಾನು ಯಾಕೆ ಮಾಧ್ಯಮದ ಸ್ನೇಹಿತರ ಕುರಿತು ಮಾತಾಡಿದೆ ಅಂದರೆ, ರೋಟರಿ ಕ್ಲಬ್ದವರು ಒಂದು ಜಾಣತನವನ್ನು ಇವತ್ತು ಪ್ರದರ್ಶನ ಮಾಡಿದರು. ಈ ಸುಮಾರು ಸಸಿಗಳನ್ನು ನಡಬೇಕು, ಸಸಿಗಳನ್ನು ಕೊಡೋದ್ರ ಮುಖಾಂತರ ಎಷ್ಟು ಕೊಡೋದು ಮಾಡಿರಿ ನೀವೀಗ? 25,000. ಅದನ್ನು ಯಾರಿಗೆ ಹುಡುಕಿ ಕೊಟ್ಟರು ಅಂದರೆ ಈ ಪತ್ರಕಾರರಿಗೆ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ರು. ಯಾಕಂತಂದ್ರೆ ಇನ್ನೊಂದು 4 ವರ್ಷ ಆದ 5 ವರ್ಷ ಆದಮೇಲೆ ಆ ಪತ್ರಕರ್ತರ ಮನೆ ಮುಂದೆ ಹೋಗಿ ಆ ಗಿಡಗಳು ನೋಡೋಣ. ಯಾಕಂತಂದ್ರೆ ಈ ಪತ್ರಕರ್ತರು ಹೆಂಗಿದಾರೆ ಅಂದರೆ, ನಾವು ಒಂದು ಸ್ವಲ್ಪ ತಪ್ಪಿದ್ರೆ ಅದನ್ನ ಇಷ್ಟು ದೊಡ್ಡದಾಗಿ ಬರೀತಾರೆ. ಈಗ ನಿಮಗೆ ಕೊಟ್ಟಿದ್ದೀವಿ, ನೋಡೋಣ ಎಷ್ಟು ದಿವಸದಲ್ಲಿ ಎಷ್ಟು ಆ ಮರವನ್ನು ಉಳಿಸ್ತೀರಿ ಮತ್ತು ಬೆಳೆಸ್ತೀರಿ. ನನಗೆ ಆಸೆ ಇದೆ, ರೋಟರಿ ಕ್ಲಬ್ದವರು ಈ ಒಂದು 50ನೇ ವರ್ಷದ ಸಂಭ್ರಮ ಆಚರಣೆ ಮಾಡುವಾಗ ಇದೇ ವೇದಿಕೆ ಮೇಗಿರ್ತಕ್ಕಂಥ ಎಲ್ಲ ಮುಖಂಡರನ್ನ ಅವಾಗ ಸ್ವಾಮೀಜಿಯವರನ್ನ ನನ್ನನ್ನು ಕರಿಬೇಕು, ಮತ್ತು ಕರ್ಕೊಂಡು ಹೋಗಿ ಆ ಬೆಳೆದಿರ್ತಕ್ಕಂಥ ಮರಗಳನ್ನು ತೋರಿಸುವಂಥ ಕೆಲಸ ನಿಮ್ಮಿಂದ ಆಗಲಿ. ಅವಾಗ ನಿಮಗೆ ನಾನು ಅವತ್ತಿನ ದಿವಸ ನಾನು ಅಭಿನಂದನೆಗಳನ್ನು ನಿಮಗೆ ಹೇಳ್ತೀನಿ. ನೀವೇನಿದ್ರು ಭಾಳ ಪ್ರತಿಷ್ಠೆಯಾಗಿ ತೊಗೊಳಕ್ಕೆ ಹೋಗ್ಬೇಡ, ಸುಮ್ಮನೆ ತಮಾಷೆಗಾಗಿ ಹೇಳಿದ್ದೀನಿ. ಏನು ನೀವು ನೀರು ಹಾಕ್ಲಿ ಇದ್ರೂ ನಡೀತದೆ, ಯಾಕಂದ್ರೆ ನಿಮ್ಮನ್ನು ಬರೆಯೋರು ಯಾರು ಇಲ್ಲಲ್ಲ. ನೀವು ಮಂದಿದ್ ಬೇಕಾದ್ರೆ ಬರಿಬೋದು, ನಿಮ್ಮ ಟೀಕೆ ಮಾಡೋರು ಅಥವಾ ನಿಮ್ಮದ ಬಗ್ಗೆ ಟೀಕೆ ಬರೀತಕ್ಕಂಥದ್ದು ಬೇರೆ ಯಾರು ಮಾಡಲ್ಲ. ಆದರೆ ನಮ್ಮ ಕಳಕಳಿ ಏನಂತಂದರೆ, ರೋಟರಿ ಕ್ಲಬ್ದವ್ರು ಕೊಟ್ಟಿರ್ತಕ್ಕಂಥ ಸಸಿಗಳನ್ನು ಅದನ್ನು ಉಳಿಸಿ ಬೆಳೆಸಿ ಸಮಾಜಕ್ಕೆ ಅದು ಮಾದರಿಯಾಗುವ ನಿಟ್ಟಿನಲ್ಲಿ ನೀವು ತೋರಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ.